Hello everyone, welcome back to my daily cooking vlogs. ಇವತ್ತು ಇಲ್ಲಿ ಬೆಳಗಿನ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಹಿತೈಷ್ಗೆ ದಸರಾ ಹಾಲಿಡೇ ಸ್ಟಾರ್ಟ್ ಆಗಿರೋದ್ರಿಂದ ತಿಂಡಿ ಅಷ್ಟೊಂದೇನು ಬೇಗ ಪ್ರಿಪೇರ್ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಒಂದು ಎಂಟು ಎಂಟೂವರೆ ಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ಆನಂತರ ಬಂದು ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಸೌತೆಕಾಯಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ. ಸೊ ಸೌತೆಕಾಯಿ ಮನೆಯಲ್ಲಿ ನಿನ್ನೆ ಇನ್ನುವೇ ಮಾರ್ಕೆಟಿಂದ ತಂದಿದ್ದೆ ಫ್ರೆಶ್ ಆಗಿ. ಸೊ ಹಾಗಾಗಿ ಒಂದು ಸೌತೆಕಾಯಿನ ಯೂಸ್ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸೌತೆಕಾಯಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ರೀತಿ ತುರಿದು ಇಟ್ಕೊಳ್ಬೇಕು. ಅದರಲ್ಲೇ ನೀರಿನಂಶ ಚೆನ್ನಾಗಿರುತ್ತೆ. ಸೊ ನೋಡಿಕೊಂಡು ಅದಕ್ಕೆ ತಕ್ಕಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಹೋಗೋದು. ಸೊ ನೋಡಿ ಇಲ್ಲಿ ಸಿಪ್ಪೆ ಎಳೆದಾಗಿದ್ದರೆ, ಅಂದರೆ ಎಳೆ ಸೌತೆಕಾಯಿ ಹಾಕಿದರೆ ನೀವು ಸಿಪ್ಪೆ ಸಮೇತನೇ ತುರಿದಿಟ್ಕೋಬೋದು. ನಾನಿಲ್ಲಿ ಸಿಪ್ಪೆನ ತೆಗೆದುಬಿಟ್ಟು ತುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿನ ಸೇರಿಸ್ಬೇಕು ಸಣ್ಣದಾಗಿ ಕಟ್ ಮಾಡಿ. ಹಾಗೆಯೇ ಖಾರಕ್ಕೆ ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಸೇರಿಸಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಒಂದು ಹಿಡಿ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಕಾಯಿ ತುರಿ ಒಂದೇ ಒಂದು ಸ್ಪೂನ್ ಹಾಕಬೇಕು, ಜಾಸ್ತಿ ಬೇಡ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನೂ ಸಹ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ತುಂಬ ಸಿಂಪಲ್ಲು, ಬಹಳ ಬೇಗ ಆಗುತ್ತೆ ಆ್ಯಂಡ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೌತೆಕಾಯಿ ಹಾಕಿರ್ತೀವಲ್ವ, ಮೈಲ್ಡಾಗಿ ಸೌತೆಕಾಯಿದು ಟೇಸ್ಟ್ ಇರುತ್ತೆ. ಆಮೇಲೆ ಸೌತೆಕಾಯಿ ಹಾಕಿರೋದ್ರಿಂದ ತೆಳುವಾಗಿ ರೊಟ್ಟಿ ಆಗುತ್ತೆ. ತುಂಬಾ ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗಿ ಆಗುತ್ತೆ. ಇಲ್ಲ ಕೆಲವೊಬ್ರಿಗೆ ಕ್ರಿಸ್ಪಾಗಿ ಬೇಕಲ್ಲ, ಕ್ರಿಸ್ಪಾಗಿನೂ ಸಹ ಮಾಡ್ಕೋಬೋದು ಈ ರೊಟ್ಟಿನ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ನಾಲ್ಕು ದೊಡ್ಡ ಸೌಟ್ನಲ್ಲಿ ನಾಲ್ಕು ಸೌಟ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಸೌತೆಕಾಯಿನಲ್ಲೇ ರಸ ಇರುತ್ತೆ ಅಲ್ವಾ, ನೀರಿನಂಶ ಎಲ್ಲ ಇರುತ್ತೆ ಜಾಸ್ತಿ, ಅದರಲ್ಲೇ ಹಾ ಮಿಕ್ಸ್ ಮಾಡಿ ಎಕ್ಸ್ಟ್ರಾ ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಂಡಾಗ ಏನಾಗುತ್ತೆ, ನಾವು ಚೆನ್ನಾಗಿ ಬಟರ್ ಪೇಪರ್ ಮೇಲಾಗಿರ್ಬೋದು ಅಥವಾ ಹೋಳಿಗೆ ಪೇಪರ್ ಮೇಲಾಗಿರ್ಬೋದು, ಎಷ್ಟು ಅಗಲ ಬೇಕಾದ್ರೂ ತೆಳುವಾಗಿ ತಟ್ಟಿ ರೊಟ್ಟಿನ ಮಾಡ್ಬೋದು. ಸೊ ನೋಡಿ ಈ ರೀತಿ ಸಾಫ್ಟಾಗಿ ಕೈಗೆ ಅಂಟದೇ ಇರೋ ರೀತಿಯಲ್ಲಿ ಕಲಸಿಟ್ಕೊಂಡಿದ್ದೀನಿ. ತುಂಬಾ ತೆಳುವಾಗಿ ಬೇಡ, ಬಟರ್ ಪೇಪರ್ ಮೇಲೆ ಮಾಡ್ತಾ ಇರೋದ್ರಿಂದ ತುಂಬ ತೆಳುವಾಗೋಯ್ತು ಅಂತ ಅಂದರೆ ನೀವು ಡೈರೆಕ್ಟಾಗಿ ಪ್ಯಾನ್ ಮೇಲೇ ರೊಟ್ಟಿನ ತಟ್ಟಿ ಬೇಯಿಸ್ಕೋಬೋದು. ನಾನಿಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಬಟರ್ ಪೇಪರ್ ಒಂದು ರೋಲ್ ತಂದಿಟ್ಕೊಂಡ್ಬಿಡ್ತೀನಿ. ಸೊ ಇಷ್ಟಿಷ್ಟು ಒಂದೊಂದು ಸಲಕ್ಕೆ ಕರೆಕ್ಟಾಗಿ ಆಗುತ್ತೆ ನನಗೆ. ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಒಂದು ದಪ್ಪ ಗಾತ್ರ ಉಂಡೆನ ತೊಗೊಂಡು ಎಣ್ಣೆ ಹಚ್ಕೊಂಡು ಈ ರೀತಿ ತೆಳುವಾಗಿ, ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿಯೂ ಲಟ್ಟಿಸ್ಕೋಬೋದು. ಸೊ ನೋಡಿ, ನಾವು ತೆಳುವಾಗಿ ಕಲಸಿರೋದ್ರಿಂದ ಅದು ಏನೂ ಕಷ್ಟ ಅಂತ ಅನಿಸಲ್ಲ ನಮಗೆ. ರೊಟ್ಟಿ ತಟ್ತಾ ಇರ್ಬೇಕಾದ್ರೆ ಮಧ್ಯ ಮಧ್ಯ ಎಣ್ಣೆ ಬೇಕು ಅಂತಲೂ ಅನ್ಸೋದಿಲ್ಲ, ಕೈಗೆ ನೀಟಾಗಿ ಅದು ಅಂಟೋದೂ ಇಲ್ಲ ಚೆನ್ನಾಗಿ ರೊಟ್ಟಿ ಹಿಟ್ಟನ್ನು ಕಲಸಿದ್ರೆ. ಸೊ ನೋಡಿ, ಇಷ್ಟು ಅಗಲ ರೊಟ್ಟಿನ ನಾನು ತಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ಯಾನ್ನ ಸಹ ಬಿಸಿಗಿಟ್ಟಿದ್ದೆ. ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ಬಟರ್ ಪೇಪರ್ ಸಮೇತನೇ ಈ ರೊಟ್ಟಿನ ಈ ರೀತಿ ಉಲ್ಟಾ ಫ್ಲಿಪ್ ಮಾಡಿ ಒಂದು ಟೆನ್ ಫಿಫ್ಟೀನ್ ಸೆಕೆಂಡ್ಸ್ ಹಾಗೆ ಬಿಡಿ. ಅದೊಂದು ಸ್ವಲ್ಪ ಪ್ಯಾನ್ಗೆ ರೊಟ್ಟಿ ಅದು ಅಂಟ್ಕೋಬೇಕು. ಆವಾಗ ನಾವು ಈ ರೀತಿ ಬಟರ್ ಪೇಪರ್ನ ರಿಮೂವ್ ಮಾಡಿದ್ರೆ ಈಸಿಯಾಗಿ ರಿಮೂವ್ ಆಗುತ್ತೆ. ನೆಕ್ಸ್ಟು ಇನ್ನೊಂದು ರೊಟ್ಟಿನ ಅದೇ ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ನೀಟಾಗಿ ತಟ್ಟಿ ರೆಡಿ ಮಾಡ್ಕೋಬೋದು. ಈ ರೊಟ್ಟಿಗೆ ಮೇಲ್ಗಡೆ ಮುಚ್ಚಬೇಕು, ಪ್ಲೇಟ್ ಮುಚ್ಚಬೇಕು ಅಂತಲೂ ಏನೂ ಇಲ್ಲ, ನೀಟಾಗಿ ಬೇ ಬೇಯ್ಕೊಳ್ಳುತ್ತೆ. ಸೊ ನೋಡಿ, ರೊಟ್ಟಿ ಫ್ಲಿಪ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸಾಫ್ಟಾಗಿ ಸಖತ್ತಾಗಿದೆ ರೊಟ್ಟಿ ಅಂತ. ಎರಡೂ ಕಡೆ ನಿಮಗೆ ಎಷ್ಟು ಕ್ರಿಸ್ಪ್ ಬೇಕೋ ಅಷ್ಟು ಕ್ರಿಸ್ಪಾಗಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಬಿಸಿ ಬಿಸಿ ತಿಂದ್ರಂತೂ ಕಾಯಿ ಚಟ್ನಿ ಜೊತೆ ಸಖತ್ತಾಗಿರುತ್ತೆ. ಆದರೆ ಇವತ್ತು ಮನೆಯಲ್ಲಿ ನಾನು ಕಾಯಿ ಚಟ್ನಿ ಮಾಡಿರಲಿಲ್ಲ, ಬದಲಾಗಿ ಹಿಂದಿನ ದಿನದ ಸಾಂಬಾರೇ ಮಿಕ್ಕಿತ್ತು, ಹಾಗಾಗಿ ಅದೇ ಸ್ವಲ್ಪ ಗಟ್ಟಿಯಾಗಿ ಉಳಿದಿತ್ತು. ಸೊ ಸಾಂಬಾರೇ ಇವತ್ತು ಎಲ್ಲರಿಗೂ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ ಕೊಟ್ಟಿದ್ದೆ. ಬರೀ ಬೇಳೆ ಮತ್ತು ಬೀನ್ಸ್ ಹಾಕಿ ಸಾಂಬಾರು ಮಾಡಿದ್ದಿದ್ದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಹಿಂದಿನ ದಿನದ ಸಾಂಬಾರು ನೆಕ್ಸ್ಟ್ ಡೇಗೆ ಗಟ್ಟಿಯಾಗಿರುತ್ತಲ್ಲ, ಅದು ಈ ರೀತಿ ರೊಟ್ಟಿ ಜೊತೆ ಚಪಾತಿ ಜೊತೆ ಎಲ್ಲ ಸಖತ್ತಾಗಿರುತ್ತೆ ಕಾಂಬಿನೇಷನು. ಹಾಗೆ ಸ್ಕೂಲ್ಗೆ ಆಫೀಸ್ಗೆ ಎಲ್ಲ ಏನು ಪ್ಯಾಕ್ ಮಾಡೋ ಹಾಗಿರಲಿಲ್ಲ ಅಲ್ವಾ, ಮತ್ತೆ ಏನಕ್ಕೆ ಅದು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆಗೆ ನಾನು ಚಟ್ನಿ ಎಲ್ಲ ಪ್ರಿಪೇರ್ ಮಾಡ್ದೇನೆ, ಅದನ್ನೇ ಕಾಂಬಿನೇಷನ್ ಆಗಿ ಸರ್ವ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೈಡ್ ಬೈ ಸೈಡ್ ರೊಟ್ಟಿ ಆಗ್ತಾಯಿದ್ದ ಹಾಗೆಯೇ ನಾನು ಸಾಂಬಾರನ್ನ ಸಹ ಬಿಸಿಗಿಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಸಾಂಬಾರು. ಇದಕ್ಕೆ ಕಾಂಬಿನೇಷನ್ ಏನೂ ಇಲ್ಲ ಅಂದ್ರೂ ಜಸ್ಟ್ ಗಟ್ಟಿ ಮೊಸರಿದ್ರೂ ಸಾಕು, ಗಟ್ಟಿ ಮೊಸರು ಅಥವಾ ಉಪ್ಪಿನಕಾಯಿ ಅದ್ರ ಜೊತೆನೂ ತಿನ್ಬಿಡ್ಬೋದು. ಇದರಲ್ಲೇ ಎಲ್ಲ ಮಸಾಲೆ ಇರುತ್ತೆ ಅಲ್ವಾ, ಹಾಗಾಗಿ ಮೊಸರು ಜಸ್ಟ್ ಸಾಕು ಅಂತ ಹೇಳಿದ್ದು ನಾನು. ಇಲ್ಲ ಅಂದರೆ ಕಾಯಿ ಚಟ್ನಿ ನಾವು ಮಾಡ್ಕೊತೀವಿ, ಇದಕ್ಕೆ ನಮಗೆ ಕಾಯಿ ಚಟ್ನಿ ಪ್ರಿಫರಬಲ್ ಅಂತ ಅಂದರೆ ಕಾಯಿ ಚಟ್ನಿ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟು. ಸೊ ತಿಂಡಿ ಜೊತೆ ಒಂದು ಫ್ರೂಟ್ ಯಾವುದಾದ್ರೂ ತೊಗೊತೀನಿ ನಾನು. ಸೊ ಹಾಗಾಗಿ ಒಂದು ಫ್ರೂಟು, ಸಾಂಬಾರು ಮತ್ತು ರೊಟ್ಟಿನ ಇಲ್ಲಿ ತಿಂಡಿ ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ರೊಟ್ಟಿ. ಸೌತೆಕಾಯಿ ಹಾಕಿ ಅಕ್ಕಿ ಮಸಾಲೆ ರೊಟ್ಟಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much for watching.